ಸಾರ್ವಜನಿಕ ವ್ಯವಸ್ಥೆಯಲ್ಲಿ ನ್ಯಾಯಾಂಗ ಬಹಳ ಪ್ರಮುಖ ಪಾತ್ರ ವಹಿಸುತ್ತದೆ. ಅತ್ಯಾಧುನಿಕ ತಾಂತ್ರಿಕತೆಯು ಪ್ರತಿಯೊಬ್ಬರಿಗೂ ಹತ್ತಿರವಾಗುತ್ತಿರುವ ಇಂತಹ ಸಂದರ್ಭದಲ್ಲಿ ಪರಸ್ಪರ ವಿಶ್ವಾಸ, ಪ್ರೀತಿ ದೂರವಾಗಿ ನ್ಯಾಯಾಲಯಗಳ ಸಂಖ್ಯೆ ಹೆಚ್ಚಿಗೆಯಾಗಿದೆ. ಈ ದಿಶೆಯಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯ 158 ಸಿವಿಲ್ ನ್ಯಾಯಾಧೀಶರ ನೇಮಕಾತಿಗಾಗಿ ದಿನಾಂಕ 10-2-2025ರಂದು ಪ್ರಕಟಣೆ ಹೊರಡಿಸಿ ಆನ್ಲೈನ್ ಮುಖಾಂತರ ಕಾನೂನು ಪದವಿ ಪಡೆದ ಆಕಾಂಕ್ಷಿಗಳಿಗೆ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿತ್ತು. ಆದರೆ ಈ ಸಿವಿಲ್ ನ್ಯಾಯಾಧೀಶರ ನೇಮಕಾತಿಗೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ದಿನಾಂಕ 12-3-2025ರಂದು ತಡೆಯಾಜ್ಞೆ ನೀಡಿತ್ತು. ಇದರ ಪರಿಣಾಮವಾಗಿ ಈ ಸಿವಿಲ್ ನ್ಯಾಯಾಧೀಶರ ನೇಮಕಾತಿ ಪ್ರಕ್ರಿಯೆ ಬ್ರೇಕ್ ಆಗಿತ್ತು. ತದನಂತರ ಸುಪ್ರೀಂ ಕೋರ್ಟ್ ಈ ನೇಮಕಾತಿಗೆ ಹಸಿರು ನಿಶಾನೆ ತೋರಿಸಿದ್ದರಿಂದ ಮತ್ತೆ ಈ ನೇಮಕಾತಿ ಪ್ರಕ್ರಿಯೆ ಆರಂಭಗೊಂಡು ಕರ್ನಾಟಕ ಉಚ್ಚ ನ್ಯಾಯಾಲಯ 10-8-2025ರಂದು ಪುನಃ ಸಿವಿಲ್ ನ್ಯಾಯಾಧೀಶರ ನೇಮಕಾತಿಗಾಗಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಆಹ್ವಾನಿಸಿದಂತೆ 10,060 ಕಾನೂನು ಪದವಿ ಪಡೆದ ಸಿವಿಲ್ ನ್ಯಾಯಾಧೀಶರಾಗಲು ಆಕಾಂಕ್ಷಿಗಳು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಿದ್ದ ಪ್ರಯುಕ್ತ ದಿನಾಂಕ 11-10-2025ರಂದು ಕರ್ನಾಟಕದ ಬೆಂಗಳೂರು, ಧಾರವಾಡ ಮತ್ತು ಕಲಬುರಗಿಯಲ್ಲಿ 20 ಪರೀಕ್ಷಾ ಕೇಂದ್ರಗಳಲ್ಲಿ OMR ರೀತಿಯಲ್ಲಿ ಪರೀಕ್ಷೆ ಹಮ್ಮಿಕೊಳ್ಳಲಾಗಿತ್ತು. ಈ ಪರೀಕ್ಷೆಯಲ್ಲಿ 20 ಕೇಂದ್ರಗಳಲ್ಲಿ 10,060 ಆಕಾಂಕ್ಷಿಗಳಲ್ಲಿ 7,985 ಆಕಾಂಕ್ಷಿಗಳು ಪರೀಕ್ಷೆಗೆ ಹಾಜರಾಗಿದ್ದರು. ಕರ್ನಾಟಕದ ಸಿವಿಲ್ ನ್ಯಾಯಾಧೀಶರ ನೇಮಕಾತಿ ಪರೀಕ್ಷೆಯು ಬೆಂಗಳೂರಿನ BBMP ವಿದ್ಯಾರ್ಥಿನಿಯರ PU ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದು, ಅದರ ದೃಶ್ಯಾವಳಿಗಳನ್ನು ತಾವು ನೋಡ್ತಾ ಇದ್ದೀರಿ. ರಾಜ್ಯಾದ್ಯಂತ ಹಮ್ಮಿಕೊಂಡಂಥ ಈ ಪರೀಕ್ಷೆಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಹಮ್ಮಿಕೊಂಡು ಸಂಪೂರ್ಣ ಯಶಸ್ವಿಯಾಗಿಸಿತು. ಕೇಂದ್ರ ಕಚೇರಿ ಬೆಂಗಳೂರಿನಿಂದ ಎಲ್ಲ 20 ಪರೀಕ್ಷಾ ಕೇಂದ್ರಗಳನ್ನು ನಿಯಂತ್ರಣ ಹೊಂದಿ ಬ್ಲೂಟೂತ್ ಅಂತಹ ಉಪಕರಣಗಳಿಗೆ ಜಾಮರ್ ಅಳವಡಿಸಿ ಕಡಿವಾಣ ಹಾಕಿತ್ತು. ಪರೀಕ್ಷೆಗೆ ಹಾಜರಾದ ಆಕಾಂಕ್ಷಿಗಳನ್ನು AI ತಾಂತ್ರಿಕತೆಯಿಂದ ಮುಖಚರ್ಯ ಪರೀಕ್ಷಿಸಿ ಪರೀಕ್ಷೆಗೆ ಅವಕಾಶ ನೀಡಲಾಗಿತ್ತು. ರಾಜ್ಯದ ವಿವಿಧ ಭಾಗಗಳಿಂದ, ವಿವಿಧ ಊರುಗಳಿಂದ ಸಿವಿಲ್ ನ್ಯಾಯಾಧೀಶರಾಗಲು ಬಯಸುವ ಆಕಾಂಕ್ಷಿಗಳು ತಮ್ಮ ಕುಟುಂಬದವರೊಂದಿಗೆ ಪರೀಕ್ಷೆಗೆ ಬಂದಿದ್ದರು. ಪರೀಕ್ಷೆಗೆ ಹಾಜರಾದ ಆಕಾಂಕ್ಷಿಗಳಲ್ಲಿ ಉಂಗುರ, ಕಿವಿಯೋಲೆ, ದಾರ, ಲಿಂಗು, ಜನಿವಾರ ಇಂತಹ ವಸ್ತುಗಳನ್ನು ಪರೀಕ್ಷಾ ಕೇಂದ್ರಗಳಿಗೆ ತೆಗೆದುಕೊಂಡು ಹೋಗಲು ಅವಕಾಶ ನೀಡಲಾಗಲಿಲ್ಲ. ಬೇರೆ ಧರಿಸಿಕೊಂಡು ಬಂದಂಥ ಇಂತಹ ಉಪಕರಣಗಳನ್ನು, ವಸ್ತುಗಳನ್ನು ಆಕಾಂಕ್ಷಿಗಳು ಹೊರಗೆ ತೆಗೆದು ತಮ್ಮ ಕುಟುಂಬದವರಿಗೆ ಕೈಯಲ್ಲಿ ಕೊಟ್ಟು ಪರೀಕ್ಷೆಗೆ ಹೋಗುವುದನ್ನು ತಾವು ಗಮನಿಸ್ತಾ ಇದ್ದೀರಿ.
ಸಿವಿಲ್ ಜಡ್ಜ್ ಆಗಲು ಬಯಸುವ ಆಕಾಂಕ್ಷಿಗಳು ತಮ್ಮ ಪತ್ನಿ, ಪತಿ, ತಂದೆ, ತಾಯಿ, ಅಣ್ಣ, ತಮ್ಮ ಮತ್ತು ತಮ್ಮ ಚಿಕ್ಕ ಚಿಕ್ಕ ಮಕ್ಕಳೊಂದಿಗೆ ಪರೀಕ್ಷೆಗೆ ಬಂದಿರುವುದು ವಿಶೇಷವಾಗಿತ್ತು. ಸಿಂಧನೂರಿಂದ ಆಗಮಿಸಿದ್ದ ವಕೀಲ ಬಸವರಾಜ್ ಸಹ ಸಿವಿಲ್ ನ್ಯಾಯಾಧೀಶರ ಒಂದು ಹುದ್ದೆಗೆ ಆಕಾಂಕ್ಷಿಯಾಗಿದ್ದು, ಅವರು ತಮ್ಮ ಅಭಿಪ್ರಾಯವನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
ಜಡ್ಜ್ ಆದ್ರೆ ಜನರಿಗೆ ಯಾವ ತರ ನಮ್ಗೆ ಅಂದ್ರೆ ಯಾವ್ದು ನ್ಯಾಯ ಅನಿಸುತ್ತೆ ಆ ತರ ಕೊಡ್ತೀವಿ ನ್ಯಾಯ. ನಮ್ಗೆ ಎವಿಡೆನ್ಸ್ ಮೇಲೆ ಕೊಡ್ತೀವಿ ಅಂತ ಅಷ್ಟೇ.
ಅಲ್ಲ, ಸೀನಿಯರ್ ಒಂದು ಲಾಯರ್, ಜೂನಿಯರ್ ಒಂದು ಲಾಯರ್.
ಸೀನಿಯರ್ಗೆ ಜೂನಿಯರ್ಗೆ ಅಂತ ಏನಿಲ್ಲ, ಹಂಗೇನಿಲ್ಲ. ನ್ಯಾಯ ಅಂದ್ರೆ ನ್ಯಾಯ ಅಷ್ಟೇ.
ಬಡವರಿಗೆ ನ್ಯಾಯ, ಶ್ರೀಮಂತರಿಗೆ ನ್ಯಾಯ ಇದೆಯಾ?
ಅದು ಡೆಫಿನೆಟ್ಲಿ ಇಲ್ಲ. ಎಲ್ಲರಿಗೂ ಒಂದೇ ನ್ಯಾಯ ಕೊಡ್ಬೇಕು. ಜಡ್ಜ್ ಆಗಿ ಜಡ್ಜ್ ಆಗ್ತೀವಿ ಅಂದ್ರೆ definitely our duty is to give only justice.
Civil ನ್ಯಾಯಾಧೀಶ ಹುದ್ದೆಗೆ ಆಕಾಂಕ್ಷಿಗಳು ಪರೀಕ್ಷಾ ಕೇಂದ್ರದ ಒಳಗೆ ಹೋದಾಗ ದೂರದ ಊರಿಂದ ಅವರೊಂದಿಗೆ ಬಂದಂತಹ ಪಾಲಕರನ್ನು, ಮಹಿಳೆಯರನ್ನು ಪರೀಕ್ಷಾ ಕೇಂದ್ರದ ಸೆಕ್ಯೂರಿಟಿಯವರು ಪರೀಕ್ಷಾ ಕೇಂದ್ರದ ಆವರಣದಿಂದ ಹೊರಗೆ ಕಳಿಸಿದರು. ಇದರಿಂದ ಬೇಸರಗೊಂಡ ಕೆಲ ಪಾಲಕರು ಸೆಕ್ಯೂರಿಟಿಯವರಿಗೆ ಒಂದು ವಾಗ್ವಾದ ಸಹಿತ ಮಾಡಿದರು. ಅಲ್ಲದೆ ನಮಗೆ ಹೊರಗೆ ಕೂಡಲಿಕ್ಕೆ ಸಹಿತ ಸ್ಥಳಾವಕಾಶ ಇಲ್ಲ, ಆದರೂ ನಮ್ಮನ್ನು ನೀವು ಹೊರಗೆ ಕಳಿಸ್ತಾ ಇದ್ದೀರಾ ಅಂಥೇಳಿ ಸೆಕ್ಯೂರಿಟಿಯೊಂದಿಗೆ ಮಾತುಕತೆಗೆ ನಿಂತಿದ್ದು ಕಂಡು ಬಂತು. ಬೆಂಗಳೂರಿನ ಮಲ್ಲೇಶ್ವರಂದಲ್ಲಿರುವ ಇದು ಮತ್ತೊಂದು ಪರೀಕ್ಷಾ ಕೇಂದ್ರ. ಈ ಪರೀಕ್ಷಾ ಕೇಂದ್ರಗಳಿಗೆ ಸಿವಿಲ್ ನ್ಯಾಯಾಧೀಶ ನೇಮಕಾತಿಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು, ಹೈಕೋರ್ಟ್ ನ್ಯಾಯಾಧೀಶರು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಆಗಮಿಸಿ ಪರಿಶೀಲನೆ ಮಾಡುತ್ತಿರುವುದು ಕಂಡುಬಂತು. ಯಾವುದೇ ತೊಂದರೆ ತೊಡಕುಗಳಿಲ್ಲದೆ ನಡೆದಂಥ ಈ ಪರೀಕ್ಷೆಯಲ್ಲಿ ಆಕಾಂಕ್ಷಿಗಳು ಬಹಳ ಸಂತೋಷದಿಂದ ಭಾಗವಹಿಸುವುದನ್ನು ನಾವು ನೋಡಬಹುದು. ಇಂಥ ಈ ಸಂದರ್ಭದಲ್ಲಿ ಪರೀಕ್ಷೆಗೆ ಹಾಜರಾದ ಸಿವಿಲ್ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಲು ಆಸಕ್ತಿ ಉಳ್ಳ ಕೆಲ ಆಕಾಂಕ್ಷಿಗಳು ನಮ್ಮೊಂದಿಗೆ ಮಾತನಾಡಿದ್ದಾರೆ. ಬನ್ನಿ, ಅವರು ಅವರ ಅಭಿಪ್ರಾಯ ಯಾವ ರೀತಿ ಇದೆ ಅನ್ನೋದನ್ನು ಕೇಳೋಣ.
ಎಕ್ಸಾಮು ಎಲ್ಲರಿಗೂ ನ್ಯಾಯ ದೊರಕಿಸ್ಬೇಕು ಅನ್ನೋ ಕಾರಣದಿಂದ ನ್ಯಾಯಾಧೀಶರಿಗೆ ಒಂದು ಹುದ್ದೆ ಸ್ಥಾನಕ್ಕೋಸ್ಕರ ಎಕ್ಸಾಮ್ ನ ಮಾಡ್ತಾರೆ. ಇದರಲ್ಲಿ ಯಾವುದೇ ರೀತಿ ಏನು ಮೇಲು ಕೀಳು ಜಾತಿ ಭೇದ ಅನ್ನೋದಿಲ್ಲ. ಯಾವುದೇ ಒಬ್ರು ಕಾನೂನು ಬಗ್ಗೆ ಗೊತ್ತಿರೋ ಯಾವುದೇ ವ್ಯಕ್ತಿ LLB complete ಆಗಿರೋರು, ಎನ್ರೋಲ್ ಆಗೋ, ಸರ್ಕಾರದಿಂದ ಮಾನ್ಯತೆ ಪಡೆದಿರೋ ಯಾರೇ ಬೇಕಂದ್ರು ಈ ಎಕ್ಸಾಮ್ ಅನ್ನ ಬರ್ದು ಎಲ್ಲಾರ್ಗು ನ್ಯಾಯ ದೊರಕಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಎಕ್ಸಾಮ್ ಅನ್ನ ಮಾಡ್ತಾರೆ. ತುಂಬಾ ಚೆನ್ನಾಗಾಯ್ತು ಎಕ್ಸಾಮ್.
ಮಾತಾಡಿ. ಈಗ ಎಕ್ಸಾಮ್ ಹೇಗಾಯ್ತು? ಜಡ್ಜ್ ಆದ್ರೆ ಏನ್ ಮಾಡ್ತೀರಾ?
ಎಕ್ಸಾಮ್ ಚೆನ್ನಾಗಾಗಿದೆ ಸರ್. ಆದಷ್ಟು ಬರ್ದಿದೀವಿ, ಪ್ರಯತ್ನ ಮಾಡಿದೀವಿ. ಆದಷ್ಟು ಪ್ರಿಪರೇಷನ್ ನಮ್ದು ಚೆನ್ನಾಗಿತ್ತು, ಚೆನ್ನಾಗಿ ಪ್ರಿಪೇರ್ ಆಗಿದೆ. ಬರ್ದಿನ್, ಕಾನ್ಫಿಡೆಂಟ್ ಇದೆ. But I don't know faith ಹೆಂಗಿದೆ ಅಂತ. ಬಟ್ ಕಾನ್ಫಿಡೆಂಟ್ ಇದೆ I will score ಅಂತ.
ಜಡ್ಜ್ ಆದ್ರೆ ಯಾವ ತರ ನ್ಯಾಯ ಕೊಡ್ತಾರೆ ಜನರಿಗೆ?
ಜಡ್ಜ್ ಆದ್ರೆ ನ್ಯಾಯ ಕೊಡ್ತೀನಿ. ಆರ್ಬಿಟ್ರಿ ಆರ್ಡರ್ಸ್ ಇರಲ್ಲ. ಕಂಪ್ಲೀಟ್ ಮೆರಿಟ್ಸ್ ಮೇಲೆ, ಗ್ರೌಂಡ್ಸ್ ಮೆರಿಟ್ಸ್ ಏನಿದೆಯೋ ಅದನ್ನ ನೋಡಿ, ಸೂಟ್ ನೋಡಿ ಆರ್ಡರ್ಸ್ ಮಾಡ್ತೀನಿ ಸರ್. ಮೆರಿಟ್ಸ್ ಅವ್ರು ಹಾಕಿರೋಂತ ದಾವದಲ್ಲಿ ಇದ್ರೆ ಅಥವಾ ಅರ್ಜಿಲಿ ಇದ್ರೆ, ಗ್ರೌಂಡ್ಸ್ ಮೆರಿಟ್ಸ್ ಇದ್ರೆ, ಕಾನೂನು ಬದ್ಧವಾಗಿದ್ರೆ ಅದಕ್ಕೆ ನಾನು ಆರ್ಡರ್ಸ್ ಪಾಸ್ ಮಾಡ್ತೀನಿ ಸರ್.
ಹೇಗೆ ಎಕ್ಸಾಮ್ ಹೇಗಾಯ್ತು?
ಚೆನ್ನಾಗಿತ್ತು ಸರ್, ಈಸಿ ಐತೆ.
ಜಡ್ಜ್ ಆದ್ರೆ ಏನ್ ಮಾಡ್ತಾರೆ? ಡಿಫ್ರೆಂಟ್ ಆಗಿ ಏನ್ ಮಾಡ್ತಾರೆ?
ಡಿಫ್ರೆಂಟ್ ಆಗಿ ನ್ಯಾಯ ಕೊಡಿಸ್ತೀನಿ.
ಅಲ್ಲ, ಎಲ್ಲರೂ ನ್ಯಾಯ ಕೊಡಿಸ್ತಾ ಇದ್ದಾರೆ ಇವಾಗ, ನಿಮ್ಗೆ ಗೊತ್ತಿದೆ ಅದು. ನಿಮ್ಗೆ ಯಾವ ತರ ಬದಲಾವಣೆ ತರಬೇಕಂತ ಬಯಸ್ತಾರ ಜಡ್ಜ್ ಆದ್ರೆ?
ಬೇರೆ ತರ ಹೊಸ ರೀತಿ ಏನ್ ಮಾಡಕ್ಕಾಗುತ್ತೆ ನೋಡ್ತೀನಿ, ಹೊಸ ರೀತಿ ಮಾಡೋ ತರ.
ರಿಸರ್ಚ್ ಮಾಡ್ತೀರಾ?
ಹಾ ಹೌದು, ನ್ಯಾಯ ಕೊಡ್ಸಕ್ ತುಂಬಾ ಖುಷಿ ಪಡ್ತೀನಿ. ಕೆಲವೊಂದು ನಮ್ಗಳಿಗೆ ಅನ್ಯಾಯ ಆಗಿದೆ, ಅದಕ್ ನ್ಯಾಯ ಕೊಡ್ಸ್ಬೇಕು ಅಂತ ತುಂಬಾ ಎಫರ್ಟ್ ಹಾಕಿ ಓದಿದೀನಿ. ಈಸಿ ಇತ್ತು.
ಹೇಗಾಯ್ತು ಎಕ್ಸಾಮ್? ಹೇಗಾಯ್ತು?
ಹಾ ಸರ್, ತುಂಬಾ ಈಸಿ ಇತ್ತು ನನಗೆ.
ಎಕ್ಸಾಮ್ ಹೇಗಾಯ್ತು?
ಬೇರೆಯವ್ರಿಗೆ ಹೇಗೋ ಗೊತ್ತಿಲ್ಲ, ನನ್ಗೆ ಈಸಿ ಇತ್ತು. ಪ್ರಿಪ್ರೇಷನ್ ಆಗಿದೆ 4 ಮಂತ್.
ಈ ಸತಿ ಎಲ್ಲ ಕ್ರೌಡ್ ಜಾಸ್ತಿ. ಸ್ಟಾರ್ಟಿಂಗ್ ಮ್ಯಾನೇಜ್ಮೆಂಟ್ ನವರು ಕೆಲವರು ಕಾರ್ ಕೀಸ್ ಎಲ್ಲ ಒಳಗಡೆ ಬಿಡ್ತಾ ಇರ್ಲಿಲ್ಲ. ಹಾಗಾಗಿ ನಾವು ಮತ್ತೆ ಕಂಪ್ಲೇಂಟ್ ರೈಸ್ ಮಾಡಿದ್ಮೇಲೆ ಆದಂತ ಅನುಕೂಲ ಮಾಡಿಕೊಟ್ಟು ಎಲ್ಲ ನಮಗೆ ಎಕ್ಸಾಮ್ ನಂತರ ಎಲ್ಲ ಏನೇನಿದೆ ಕಾರ್ ಕೀಸ್ ಮತ್ತೆ ವಸ್ತುಗಳು ನಮಗೆ ಏನೇನ್ ಬೇಕೋ ಎಲ್ಲ ನಮಗೆ ನೀಡಿದ್ದಾರೆ.
ಪ್ರಾಬ್ಲಮ್
ಏನ್ ಪ್ರಾಬ್ಲಮ್ ಸ್ಟಾರ್ಟಿಂಗ್ ಆಯ್ತು ಸ್ವಲ್ಪ ಹೊತ್ತು, ಅದಾದ್ಮೇಲೆ ಇನ್ ಟೈಮ್ ಅಲ್ಲೇ ಎಲ್ಲ ಕ್ಲಿಯರ್ ಮಾಡಿ ಕೊಟ್ಟಿದ್ದಾರೆ.
ಸರಿ.
ಹಾ, ಎಲ್ಲ ಎಲ್ಲ ಸರಿ ಇದೆ, ಎಲ್ಲ ಎಲ್ಲ ಏನ್ ತೊಂದ್ರೆ ಚೆನ್ನಾಗಿದೆ, ಪರವಾಗಿಲ್ಲ.
ಹೇಗಾಯ್ತು ಪೇಪರ್? ಹೇಗಾಯ್ತು? ಜಡ್ಜ್ ಆದ್ರೆ ಏನ್ ಮಾಡ್ತಾರೆ? ಹೊಸದಾಗಿ ಏನ್ ಮಾಡ್ತಾರೆ?
ಏನ್ ಮಾಡ್ತೀವಿ ಅಂದ್ರೆ ಸಿವಿಲ್ ಸರ್ವಿಸ್ ಮಾಡ್ಬೇಕು ಅಂತ ನಾವು.
ಅಲ್ಲ, ಮಾಡ್ತಾರೆ, ಹೊಸ ಬದಲಾವಣೆ ಏನ್ ಮಾಡ್ತಾರೆ?
ಬದಲಾವಣೆ ಅಂತಂದ್ರೆ ಈಗ ಏನು ಎಲ್ಲಾರು ಮಾಡ್ತಿದಾರೋ ಅದ್ರಲ್ಲಿ ನಾವು ವಿಶೇಷವಾಗಿ ಈಗ ಏನಂತ ಮಾಡ್ಬೋದು ಅನ್ನೋದು ನಾವು ಫಸ್ಟ್ ಲಿಸ್ಟ್ ಮಾಡ್ಕೊಂಡು ಆಮೇಲೆ ಮುಂದ್ ಬರೋಣ ಅಂತ.
ನಿಮ್ಮ ಹೆಸರು ಹೇಗಾಯ್ತು?
ಚೆನ್ನಾಗಿತ್ತು.
ಹೌದಾ?
ಹೌದು, ಈಸಿ ಇತ್ತು, ಚೆನ್ನಾಗಿತ್ತು.
ಎಲ್ಲ ಈಸಿ ಇತ್ತಾ? ಹಾ, ಏನು ಪ್ರಾಬ್ಲಮ್ ಆಯ್ತಾ ಎಕ್ಸಾಮ್ ಅಲ್ಲಿ?
ಏನಿಲ್ಲ, ಏನ್ ತೊಂದರೆ ಇಲ್ಲ, ಚೆನ್ನಾಗಿತ್ತು.
ಜಡ್ಜ್ ಆದ್ರೆ ಏನ್ ಮಾಡ್ತಾರೆ ಬದಲಾವಣೆ?
ಬದಲಾವಣೆ ಏನಾಗುತ್ತೆ ಸಮಾಜದಲ್ಲಿ, ಏನ್ ಬದಲಾವಣೆ ಐತೆ ಅದನ್ನ ಮಾಡೋಣ.
ಏನ್ ಮಾಡ್ತಾರೆ? ಇವಾಗ ಗೊತ್ತಿದೆ ಹೇಗಿದೆ ಅಂತ.
ಹೌದು,
ನೀವು ಒಬ್ಬ ಲಾಯರ್ ಆಗಿ ಗೊತ್ತಿದೆ ಹೇಗಿದೆ ಅಂತ. ಏನ್ ಬದಲಾವಣೆ ಬೇಕಾಗುತ್ತೆ
ಕರಪ್ಷನ್ ಬದಲಾವಣೆ ಮಾಡ್ಬೋದು
ಅಂದ್ರೆ ಕೋರ್ಟಲ್ಲಿ ಕರಪ್ಷನ್ ಇದೆ ಅಂತ ಹೇಳ್ತಾರೆ.
ಕೋರ್ಟಲ್ಲಿ ಇಲ್ಲ, ಸಮಾಜದಲ್ಲಿ.
ಓಕೆ, ಸಮಾಜದ ಕರಪ್ಷನ್ ಬದಲಾವಣೆ ಮಾಡ್ಬೇಕಂತ ಅದ್ರ ಕಾನೂನು ಹೋರಾಟ ಮಾಡ್ತಾರೆ ಮುಂದೆ ಜಡ್ಜ್ ಆದ್ರೆ.
ಹೌದು ಹೌದು ಹೌದು, ಖಂಡಿತ. ಹೌದು, ಖಂಡಿತ.
ಹೇಗಾಯ್ತು ಪೇಪರ್?
ಎಕ್ಸಾಮ್ ಚೆನ್ನಾಗಿತ್ತು, ಬಟ್ ಯಾರು ಎಕ್ಸ್ಪೆಕ್ಟ್ ಮಾಡಿರ್ತಿಲ್ಲ ಈ ತರ ಕೇಳ್ತಾರೆ ಅಂತ. ಯಾಕೆಂದ್ರೆ ನ್ಯೂ ಲಾಗಳು ಬಂದಿದ್ದು ಎಲ್ಲ ಅದನ್ನ ಚೆನ್ನಾಗಿ ಓದ್ಕೊಂಡಿದ್ರು. ಬಟ್ ಯಾರು ಅಂದ್ರೆ ಲೈಕ್ ನೆಗ್ಲೆಕ್ಟ್ ಮಾಡುವಂತ ಸಬ್ಜೆಕ್ಟ್ ಕರ್ನಾಟಕ ರೆಂಟ್ ಆಕ್ಟ್ ಮತ್ತೆ ಇಂತ ಇದ್ರಲ್ಲಿ ತುಂಬಾ ಜಾಸ್ತಿ ಕೇಳಿದಾನೆ. ಬಟ್ ಇದೇನಂದ್ರೆ ಒಂಥರ ನಿರಾಸೆ ಕೆಲವು ವಿದ್ಯಾರ್ಥಿಗಳು, ಬಟ್ ಓದಿದ್ರೆ ಚೆನ್ನಾಗಿದೆ. ನ್ಯೂ ಲಾ ಅಂತೂ ಯಾವ್ದು ಕೇಳಿಲ್ಲ, ಒಂದ್ ಎರಡು ಮೂರು ಬಿಟ್ರೆ ತುಂಬಾ ಡಿಫ್ರೆಂಟ್ ಆಗಿ ಕೇಳಿದಾನೆ, ಚೆನ್ನಾಗಿತ್ತು.
ಎಕ್ಸಾಮ್ ಏನೋ ಪ್ರಾಬ್ಲಮ್ ಆಯ್ತು?
ಏನಿಲ್ಲ ಸರ್, ಚೆನ್ನಾಗಿತ್ತು, ಏನ್ ಪ್ರಾಬ್ಲಮ್ ಆಗಿಲ್ಲ.
ಜಡ್ಜ್ ಆದ್ರೆ ಏನ್ ಬದಲಾವಣೆ ತಗೊಂಡ್ಬರ್ತಾರ ಸಮಾಜಕ್ಕೆ?
ಸಾಮಾಜಿಕ ನ್ಯಾಯ ಇರೋದೆ ಈಗ ಎಲ್ಲರೂ ಕೊಡ್ತಾ ಇದಾರೆ. ನಾವು ಇನ್ನೂ ಉತ್ತಮ ಉತ್ತಮ ಕೊಡೋಣ ಅಂತ ಅಷ್ಟೇ.
ಏನು ಉತ್ತಮ? ಇವಾಗ ಏನ್ ಕಡಿಮೆ ಆಗಿದೆ?
ಈಗ ಕಡಿಮೆ ಆಗಿರೋದೇನಿಲ್ಲ, ಎಲ್ಲ ಚೆನ್ನಾಗಿದೆ. ಬಟ್ ಈಗ ನಮ್ದು ಒಂದು ಕಾಂಟ್ರಿಬ್ಯೂಟ್ ಬೇಕಲ್ಲ ಈ ದೇಶಕ್ಕಾಗ್ಲಿ. ಈಗ ನಾವೇನಾರು ಒಂದು ಕಾಂಟ್ರಿಬ್ಯೂಟ್ ಕೊಡ್ಬೇಕಲ್ಲ. ಚೆನ್ನಾಗಿದೆ, ಬಟ್ ಅದ್ರಲ್ಲಿ ಇನ್ನೂ ಸ್ವಲ್ಪ ಉತ್ತಮ ಮಾಡೋಣ ಅಂತ ನನ್ನ ಕೈಲಿ ಇದೆ ಎಷ್ಟಾಯ್ತು. ಈಗ ನನ್ನ ಐಡಿಯಾಲಜಿ ಬೇರೆ ಬೇರೆ ಇದೆ, ಅದ್ರ ಪ್ರಕಾರ ನಾನು ಏನಾರು
ಒಂದು ಐಡಿಯಾಲಜಿ ಏನು?
ಹಂಗ ಸಡನ್ ಆಗಿ ಆಗಲ್ಲ ಸರ್. ಈಗ ಎಲ್ಲ ಇರೋರೆಲ್ಲ ಮೇಧಾವಿಗಳೇ, ಬಟ್ ನಾವೇನ್ ಮೇಧಾವಿಗಳಂತ ನಾನು ಹೇಳ್ಕೊತಲ್ಲ. ಚೆನ್ನಾಗಿದೆ, ಈಗ ನೋಡೋಣ, ಪ್ರಯತ್ನ ಪಡೋಣ ನಾವೇನಾರ ಈಗ ಒಂದು ಒಳ್ಳೆ ಏನಾರ ಬದಲಾವಣೆ ತರೋಣ ಅಂತ.
ನಿಮ್ಮ ಹೆಸರು?
ಹಾ ಸರ್, ಚೆನ್ನಾಗಿತ್ತು. ಹೋದ ವರ್ಷ ಈ ವರ್ಷ ಸ್ವಲ್ಪ ಡಿಫಿಕಲ್ಟ್ ಆಗಿತ್ತು ಎಕ್ಸಾಮ್. ಬಟ್ ಓದಿದ್ರೆ, ಪ್ರಿಪರೇಷನ್ ಮಾಡಿದ್ರೆ ಕ್ರ್ಯಾಕ್ ಮಾಡಬಹುದು ಎಕ್ಸಾಮ್ ಈಸಿಯಾಗಿ.
ನಿಮಗೆ ಈಸಿ ಅನಿಸ್ತಾ?
ಹಾ ಸರ್, ಅವರೇಜ್ 50-50.
ಹೌದಾ?
ಹಾ ಸರ್.
ಡಿಫಿಕಲ್ಟ್ ಕ್ವಶನ್?
ಡಿಫಿಕಲ್ಟ್ ಏನ್ ಇರ್ಲಿಲ್ಲ. ಕೆಲವೊಂದು ಟ್ವಿಸ್ಟ್ ಆಗಿ ಕೇಳಿದ್ರು ಕ್ವಶನ್ಸ್. ಆಮೇಲೆ ರಿಪೀಟ್ ಆಗಿದ್ವು ಕ್ವಶನ್ಸ್ ಎಲ್ಲ. ಓಲ್ಡ್ ಕ್ವಶನ್ಸ್ ಎಲ್ಲ ನಾವು ರಿವಿಷನ್ ಮಾಡಿದ್ರೆ ಆರಾಮಾಗಿ ಸ್ವಲ್ಪ ಈ ಕ್ವಶನ್ ಕ್ರ್ಯಾಕ್ ಮಾಡ್ಬೋದಿತ್ತು.
ಪೇಪರ್ ಎಷ್ಟು ಮಾರ್ಕ್ಸ್ ಸ್ಕೋರ್ ಮಾಡ್ಬೋದು?
ಅಬೌವ್ 60 ಮಾಡ್ಬೋದು.
ಜಡ್ಜ್ ಆದ್ರೆ ಏನ್ ಬದಲಾವಣೆ ತಗೊಂಡ್ಬರ್ತೀರಿ?
Equal justice to all.
ಅಲ್ಲ, ಇವಾಗ ಹೇಳ್ತಾ ಇದೆ ನಿಮ್ಗೆ.
ಹಾ, ಹೌದು.
ಅಂದ್ರೆ ಬದಲಾವಣೆ ಏನ್ ಬೇಕಾಗತ್ತೆ ಅಂದ್ರೆ ಅದು ಜಡ್ಜ್ ಆಗಿ?
ಬದಲಾವಣೆ ಅಂದ್ರೆ ಎಲ್ಲರಿಗೆ ಸಮಾನವಾಗಿ ನ್ಯಾಯ ಒದಗಿಸುವುದು ಮತ್ತು ಯಾವುದೇ ಮೇಲ್ವರ್ಗ ಕೆಳವರ್ಗ ಅಂತ ಹೇಳಿ ಯಾವುದೇ ಭೇದ ಭಾವ ಮಾಡುವಂಗಿಲ್ಲ. ಸ್ವಲ್ಪ
ಇವಾಗ ಸಮಾನ ನ್ಯಾಯ ಸಿಗ್ತಾ ಇಲ್ಲ.
ಹಾ, ಸಿಗ್ತಾ ಇದೆ, ಅದೇನಿಲ್ಲ, ಸಿಗ್ತಾ ಇದೆ. ಎಲ್ಲರಿಗೂ ಸಮಾನವಾಗಿ ದೃಷ್ಟಿಯಿಂದ ನೋಡುತ್ತೆ ನ್ಯಾಯಾಲಯ. ಯಾರಿಗೂ ಕೆಳವರ್ಗ ಮೇಲ್ವರ್ಗ ನೋಡೋಲ್ಲ.
ಉತ್ತಮ ಸೇವೆ ಕೊಡ್ತೀರಾ ಒಂದು ಸಮಾಜಕ್ಕೆ ಸೇವಕ.
ಹಾ, ಡೆಫಿನೆಟ್ಲಿ, ಡೆಫಿನೆಟ್ಲಿ, ಡೆಫಿನೆಟ್ಲಿ.
ಹೇಗೆ ಪೇಪರ್ ಹೇಗೆ ಹಾಕಿ ಹೇಗೆ ಇರ್ತಾ ಇದೆ?
ಚೆನ್ನಾಗಾಯ್ತು. ಈಸಿ ಇತ್ತು, ಬಟ್ ನ್ಯೂ ಆಕ್ಟ್ ಎಲ್ಲ ಬಂದಿದೆ ಅಲ್ವಾ, ಅದು ನ್ಯೂ ಆಕ್ಟ್ ಎಲ್ಲ ಕೇಳ್ತಾರಂತೆ ನಾವು ಸ್ಟಡಿ ಮಾಡಿದ್ವಿ ಜಾಸ್ತಿ. ಬಟ್ ಎಲ್ಲ ಮಾರ್ಟ್ಗೇಜ್ ಅದು ಇದು 2-3 ಕ್ವಶನ್ ಕೇಳ್ತಿದ್ರು ಇಯರ್ಲಿ. ಬಟ್ ಈ ಸಲ ಅದೇ ಜಾಸ್ತಿ ಆಗಿದೆ.
ಜಡ್ಜ್ ಆದ್ರೆ ಏನ್ ಬದಲಾವಣೆ ತಗೊಂಡ್ಬರ್ತೀರಿ? ಹೊಸ ಬದಲಾವಣೆ ಏನ್ ಬೇಕು ಜಡ್ಜ್ ಆದ್ರೆ ಸಮಾಜಕ್ಕೆ?
ಪಬ್ಲಿಕ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೋ ಅದು ತಗೊಂತಾರೆ.
ನಿರಂತರವಾಗಿ BELAGINA KIRANA TV ನೋಡ್ತಾ ಇರಿ. ನಿಮ್ಮ ಯಾವುದೇ ಸುದ್ದಿ ಸಮಾಚಾರಗಳಿಗೆ ಈ ಕೆಳಗೆ ತಿಳಿಸಿದ ನಂಬರಿಗೆ ಕರೆ ಮಾಡಿ, ವಾಟ್ಸಪ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.